ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಎಲ್ಲ ಹೇಗಿದ್ದೀರಾ? ನನ್ನ ಲೇ ಲಡಾಖ್ ಸೀರೀಸ್ನ Day 2 at ಶಿಮ್ಲಾಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಈ ನನ್ನ Day 2 and Day 3 ರೈಡಲ್ಲಿ ರೈಡ್ಗಿಂತ ಲೋಕಲ್ ಜಾಗನ ಎಕ್ಸ್ಪ್ಲೋರ್ ಮಾಡೋದು, ಎಕ್ಸ್ಪೀರಿಯನ್ಸ್ ಮಾಡೋದೇ ಜಾಸ್ತಿ ಇರುತ್ತೆ. ಸೊ ಅದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಕೇಳಿ. ಆ ಲೋಕಲ್ ಜಾಗಗಳು, ದೇವಸ್ಥಾನಗಳು ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡ್ತು ನನಗೆ. ಅದರಲ್ಲಿ ಮೊದಲು ಈ ಜಾಗದಲ್ಲಿರುವಂತಹ ಜಾಖೂ ಟೆಂಪಲ್. ಜಾಖೂ ಟೆಂಪಲ್ ಅಂತ ಹೆಸರು ಮಾತ್ರ, ಆದ್ರೆ ಅಲ್ಲಿರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಜಾಗದ ವಿಶೇಷತೆ ಏನು ಅಂತಂದ್ರೆ, ರಾಮಾಯಣ ನಡೀತಾ ಇದ್ದಂತ ಕಾಲದಲ್ಲಿ ಲಕ್ಷ್ಮಣನಿಗೆ ಬಾಣ ತಾಗಿ ಜೀವ ಹೋಗುವಂತ ಸಮಯ ಬಂದಾಗ ಸಂಜೀವಿನಿ ತರಕೆ ಅಂತ ಆಂಜನೇಯನ ನೇಮಿಸ್ತಾರೆ. ಆಗ ಆಂಜನೇಯ ಸಂಜೀವಿನಿ ಹುಡುಕ್ತಾ ಹಿಮಾಲಯದ ಕಡೆ ಬಂದಾಗ ಈ ಜಾಗದಲ್ಲಿ ಜಾಕು ಅನ್ನೋ ಸ್ವಾಮಿಗಳ ಆಶ್ರಮಕ್ಕೆ ಬಂದು ಸ್ವಲ್ಪ ವಿಶ್ರಾಂತಿ ತಗೋತಾರಂತೆ. ಆಗ ಮತ್ತೆ ನಾನು ಹೋಗ್ ಬರ್ತೀನಿ ಅಂತ ಜಾಕು ಮಹರ್ಷಿಗೆ ಅವ್ರು ಹೇಳ್ದಾಗ ಮತ್ತೆ ಅವರು ತಿರುಗಿ ಬರಕ್ಕಾಗಿಲ್ಲ. ಸಂಜೀವಿನಿ ತಗೊಂಡು ರಾಮ ಲಕ್ಷ್ಮಣ ಇದ್ದಂತ ಜಾಗಕ್ಕೆ ಬರ್ತಾರೆ. ಸೊ ಆಂಜನೇಯ ತಿರುಗಿ ಬರ್ದೇ ಇದ್ದಂತ ಕಾರಣಕ್ಕೆ ಅವರು ಅಂದು ಆಂಜನೇಯನ ಗುಡಿ ಕಟ್ತಾರೆ. ಸೊ ಅದಕ್ಕೆ ದೇವಸ್ಥಾನನ ಜಾಕು ಟೆಂಪಲ್ ಅಂತ ಕರೀತಾರೆ. ಸೊ ಇದ್ರ ಜೊತೆ ಇನ್ನೊಂದು ವಿಶೇಷತೆ ಏನಪ್ಪಾ ಈ ಜಾಗದ್ದು ಅಂತ ಅಂದ್ರೆ, ದೇವಸ್ಥಾನನೇ ಆಲ್ರೆಡಿ 8000 ಫೀಟು ಸಿ ಲೆವೆಲ್ ಗಿಂತ ಹೈಟ್ ಅಲ್ಲಿ ಇದೆ. ಮತ್ತೆ 108 ಫೀಟಿನ ಆಂಜನೇಯ ಸ್ಟ್ಯಾಚು ಕಟ್ಟಿದ್ದಾರೆ. ಸೊ ವರ್ಲ್ಡ್ ಅಲ್ಲೇ ಸಿ ಲೆವೆಲ್ ಗಿಂತ ಅತಿ ಹೆಚ್ಚು ಹೈಟ್ ಅಲ್ಲಿ ಇರುವಂತಹ ಸ್ಟ್ಯಾಚು ಇದಾಗತ್ತೆ. ಇಷ್ಟು ಈ ಜಾಗ ಹಾಗೂ ಈ ದೇವಸ್ಥಾನದ ವಿಶೇಷತೆ. ಈ ಜಾಗದ ಬಗ್ಗೆ ಲೋಕಲ್ ಏಡ್ಸ್ ಅವ್ರನ್ನ ಯಾರನ್ನೇ ಕೇಳಿದ್ರು ಈ ಸ್ಟೋರಿನೇ ಹೇಳ್ತಾರೆ. ಇದು ನಿಮ್ಗೆ ಗೂಗಲ್ ಅಲ್ಲಿ ಕೂಡ ಸಿಗತ್ತೆ. ಸೊ ನಾನು ಹೇಳೋದೇನು ಅಂತಂದ್ರೆ, ಶಿಮ್ಲಾದಲ್ಲಿ ಬೇರೆ ಸ್ನೋಫಾಲ್ನ ಲ್ಯಾಂಡ್ಸ್ಕೇಪ್ನ ನೋಡೋದ್ರ ಒಟ್ಟಿಗೆ ಈ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದಯವಿಟ್ಟು ಬನ್ನಿ. ಈವನ್ ಸ್ನೋಫಾಲ್ ಆದಾಗ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಟ್ಯಾಚು ಮೇಲೆಲ್ಲ ನಿಮಗೆ ಸ್ವಲ್ಪ ಸ್ವಲ್ಪ ಸ್ನೋ ಬಿದ್ದಿರೋದು ಕೂಡ ಕಾಣಿಸುತ್ತೆ. ಸೊ ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಬರೋದನ್ನ ಮಿಸ್ ಮಾಡಬೇಡಿ. ಈ ಡ್ರೋನ್ ಫ್ಲೈ ಮಾಡೋದಕ್ಕೆ ಕೇಳಿದೆ ಫಸ್ಟ್ ಆಫ್ ಆಲ್, ಅವರು ಏನು ಮಾಡಲೇಬೇಡಿ ಅಂತ ಹೇಳಿಲ್ಲ, ಫಸ್ಟ್ ಮಾಡಿ ಅಂತಂದರು. ಅದಾದಮೇಲೆ ಮೊನ್ನೆ ಈ ಸಿಂಧೂರ್ದು ಇದಾದಾಗಿಂದ ಗೊತ್ತಲ್ಲ, ಇಲ್ಲ ಅವ್ರದ್ದು ಸ್ವಲ್ಪ ರೋದನೆ ಜಾಸ್ತಿ. ಸೊ ಆದಾಗಿಂದ ನಾವು ಯಾವುದೇ ಕಾರಣಕ್ಕೂ ಏನಾದರೂ ಡ್ರೋನ್ ಫ್ಲೈ ಮಾಡಬೇಕು ಅಂದರೆ DC ಆಫೀಸಿಂದ ಪರ್ಮಿಷನ್ ಬೇಕಂತೆ. ಸೊ ಭಾಳ ಆಸೆ ಇಟ್ಕೊಂಡು ಬಂದಿದ್ದೆ ಡ್ರೋನ್ ಫ್ಲೈ ಮಾಡಬೇಕು ಅಂತ. ತುಂಬ ಕಷ್ಟ ಬಿದ್ದು 250 ಗ್ರಾಮ್ಸ್ ಒಳಗಡೆನೇ ಡ್ರೋನ್ ಇರಬೇಕು, ಒಳ್ಳೆ 4K quality ಇರಬೇಕು ಅಂತ ನಾನು ಡ್ರೋನ್ ಬೇರೆ ಅಪ್ಗ್ರೇಡ್ ಮಾಡ್ಕೊಂಡ್ಬಂದಿದ್ದೀನಿ. ಅದೇನು ಯೂಸ್ ಆಗಲ್ಲ ಇವಾಗ. ಅಲ್ಲೇ ಲೋಕಲ್ ಅಥೆಂಟಿಕ್ ಆಗಿರುವಂತಹ ಒಂದು ಬ್ರೇಕ್ಫಾಸ್ಟ್ನ ಹಾಕ್ಕೊಂಡು ಪಂಜಾಬಿ ಸ್ಟೈಲಲ್ಲಿ ಶಿಮ್ಲಾನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೊರಡ್ತೀನಿ. ಶಿಮ್ಲಾನ ಫೇಮಸ್ ಜಾಗ ಆದಂಥ ಮಾಲ್ ರೋಡ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಯಾವುದೇ ರೀತಿಯಾದ ರೋಡ್ ಕನೆಕ್ಟಿವಿಟಿ ಇಲ್ಲ. ಅಂದರೆ ರೋಡ್ಸ್ ಇದೆ, ಅಲ್ಲಿ ನಿಮಗೆ ವೆಹಿಕಲ್ಸ್ನ ಅಲೋ ಮಾಡಲ್ಲ. ಒಂದು ನಡ್ಕೊಂಡು ಹೋಗಬೇಕು, ಇಲ್ಲ ಈ ರೀತಿ ಲಿಫ್ಟಲ್ಲಿ ಹೋಗ್ಬೇಕಾಗತ್ತೆ. ಎಲ್ಲರೂ ಹೇಗೆ ಹೋಗ್ತಿದ್ದಾರೋ ಹಾಗೆ.
ಮಾಲ್ ರೋಡ್ ಆಫ್ ಶಿಮ್ಲಾ ಏನಕ್ಕೆ ಫೇಮಸ್ ಅಪ್ಪ ಅಂತಂದ್ರೆ, ಶಿಮ್ಲಾ ಬಂದು ಹಿಮಾಚಲ್ ಪ್ರದೇಶ್ನ ಕ್ಯಾಪಿಟಲ್. ಅದರಲ್ಲೂ ಬ್ರಿಟಿಷ್ ಕಾಲದಲ್ಲಿ ಅವರಿಗೆ ವೆದರ್ ಕಂಡೀಷನ್ ಇಷ್ಟ ಆಗೋ ರೀತಿ ಹೈಟ್ ಅಲ್ಲಿ ಮಾಲ್ ರೋಡ್ನ ಕನ್ಸ್ಟ್ರಕ್ಟ್ ಮಾಡ್ತಾರೆ. ಅಂಡ್ ಇಂಡಿಯಾದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಆದಂತ ಮಾಲ್ ರೋಡ್ ಇದು. 1800-900 ಇಸ್ವಿಗಳ ಮಧ್ಯೆ ಆಗಿರುತ್ತೆ. ಇಲ್ಲಿ ಇವತ್ತಿಗೂ ಹಳೇ ಬ್ರಿಟಿಷ್ ಕಾಲದಂತಹ ಬಿಲ್ಡಿಂಗ್ ಸ್ಟ್ರಕ್ಚರ್ಸ್ಗಳನ್ನ ನೋಡ್ಬೋದು, ಶಾಪಿಂಗ್ ಕಾಂಪ್ಲೆಕ್ಸ್ಗಳನ್ನ ನೋಡ್ಬೋದು. ಇವತ್ತಿಗೂ ಇಲ್ಲಿ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡ್ತಾರೆ. ಶಾಪಿಂಗ್ ಸೆಂಟರ್ ಅಂತ ಅಂದ್ರೆ ಶಿಮ್ಲಾದಲ್ಲಿ ಬರಬೇಕು ಅಂದರೆ ಇಲ್ಲಿ ಬಂದು ಶಾಪಿಂಗ್ ಮಾಡ್ಬೋದು. ಈ ಕ್ಲಿಪ್ನ ನಾನು ಯಾವುದೇ ರೀತಿ ಪ್ರಮೋಟ್ ಮಾಡ್ತಾ ಇಲ್ಲ. ನಮ್ಮೂರಲ್ಲೂ ಈ ಊರಿಗೂ ಎಷ್ಟು ವ್ಯತ್ಯಾಸ ಇದೆ ಅಂತ ಬೇಕಾದ್ರೂ ತಿಳ್ಕೊಳ್ರಪ್ಪ. ನಾನು ನೋಡಿದೆ, ಹಾಕ್ಬೇಕು ಅನ್ನಿಸ್ತು, ಹಾಕ್ದೆ ಅಷ್ಟೆ. ಶಿಮ್ಲಾಯಿಂದ ಮನಾಲಿ ಕಡೆ ಹೊರಟಿದ್ದೀನಿ. ಇವಾಗ ಟೈಮ್ ಎಷ್ಟು? 3 ಗಂಟೆ ಹೆಚ್ಚು ಕಮ್ಮಿ, 2:52. ಇನ್ನು ಮಧ್ಯಾಹ್ನ 11 ಗಂಟೆ ಇದ್ದಂಗಿದೆ ಇಲ್ಲಿ. ಓಕೆ, ರೀಚಿಂಗ್ ಟೈಮ್ 8:35 ತೋರಿಸ್ತಾ ಇದೆ. 5 hours 44 minutes. ನಾನು ಇನ್ನೂ ತುಂಬ ಟೈಮ್ ತೊಗೋತೀನಿ, ನಿಧಾನಕ್ಕೆ ಹೋಗ್ತೀನಿ, ನೋಡೋಣ. ಆದರೆ ಕಂಪ್ಲೀಟ್ ಮನಾಲಿ ಹೊಡೆಯೋದು, ಇಲ್ಲ ಇಲ್ಲೇ ಎಲ್ಲಾದರೂ ಸ್ಟೇ ಆಗೋದು ಕುಲ್ಲೂನಲ್ಲಿ. ಸಮಯ ಸಂದರ್ಭದ ಮೇರೆಗೆ ಒಂದು ನಮ್ಮ ಪರಿಸ್ಥಿತಿಯ ಲೆಕ್ಕದಲ್ಲಿ ನೋಡಿಕೊಂಡು ಅದಾದ ಮೇಲೆ ಸ್ಟೇ ಯೋಚನೆ ಮಾಡೋದು. ಸ್ಟೇ ಏನು ಸುಮಾರು ಇದೆ, ಆದರೆ ಇವತ್ತು ಶನಿವಾರ ಭಾನುವಾರ ಅಲ್ವಾ, ಸ್ವಲ್ಪ ಭಯನೂ ಇದೆ. ನೋಡೋಣ, ಯಾವ್ದಾದ್ರು ರೋಡ್ ಗಡ್ಡ ಹಾಕ್ಬಿಟ್ಟು ಯಾವಾದರೂ ಇರ್ತಾವಲ್ಲ ಚಿಕ್ಕ ಪುಟ್ಟ ಸ್ಟೇ, ಅಲ್ಲೇ ಹಾಕ್ತೀನಿ ಅಷ್ಟೆ. Okay, will start. ಟಡನ್ ಟಡನ್ ಟಡನ್. ಸೈಡಲ್ಲಿ ಇಲ್ಲಿ ಚಳಿ ಇದೆ ಅಂತ ಬಾಯಾರಿಕೆ ಆಗಲ್ಲ ಅಂತ ನೀರು ಕುಡಿದಲ್ಲೇ ಇದ್ದರೆ ನಮ್ಮಂಥ ದಡ್ರು ಯಾರೂ ಇಲ್ಲ ಗುರು. ಹೈ ಆಲ್ಟಿಟ್ಯೂಡಲ್ಲಿ ಇರ್ತೀವಿ, ಆಕ್ಸಿಜನ್ ಲೆವೆಲ್ ಕಮ್ಮಿ ಇರುತ್ತೆ. ಸೊ ಇಷ್ಟೊಂದು ಗ್ರೀನ್ರಿ ಇದೆ ಗುರು, ಆದ್ರೂ ಆಕ್ಸಿಜನ್ ಲೆವೆಲ್ ಕಮ್ಮಿ ಇದೆ ಅಂತ ಹೇಳ್ತೀಯಲ್ಲ ಅಂದರೆ, ಇದು ನೀವು ಹೈ ಆಲ್ಟಿಟ್ಯೂಡಿಗೆ ಹೋದಷ್ಟು the combination of oxygen in the air is very less compare to ನಮ್ಮ ಬೆಂಗಳೂರು ಹೊಗೆ, ಅಲ್ಲೇ ಜಾಸ್ತಿ ಆಕ್ಸಿಜನ್ ಇರುತ್ತೆ. ಹೈ ಆಲ್ಟಿಟ್ಯೂಡಿಗೆ ಹೋದ್ಮೇಲೆ ಸ್ವಲ್ಪ ಕಷ್ಟ, ನಾವು ಇನ್ನೇಲ್ ಮಾಡೋದ್ರಲ್ಲಿ ಎಲ್ಲನೂ ಕಂಪ್ಲೀಟ್ ಆಕ್ಸಿಜನ್ ಆಗಿರಲ್ಲ, ಅದೊಂದು ಸ್ವಲ್ಪ ವ್ಯಾಕ್ಯೂಮ್ ಆಗೇ ಇರುತ್ತೆ. ಸೊ ನೀರು ಮುಖಾಂತರ ಆಕ್ಸಿಜನ್ ಜಾಸ್ತಿ ಇಂಟೇಕ್ ಮಾಡಬೇಕು, ಅದು ಒಳ್ಳೆಯದು. ಒಳ್ಳೇದಲ್ವ ನೀರು ಕುಡಿದ್ರೆ?
ಹೆಂಗಿದೆ ಜಾಗ? ಕ್ರೇಜಿ ಅಲ್ಲ? ನಾನು ಜಾಸ್ತಿ ಆ ಕಡೆ ನೋಡಿದ್ರೆ ಈ ಕಡೆ ಎಲ್ಲ ಹೋಗಿರ್ತೀನಿ. ಯಾಕೆ ಮನಾಲಿ ರಾತ್ರಿ ಹೊತ್ತು ಓಡಾಡ್ಬಾರ್ದು ಅಂದ್ರೆ ಇದಕ್ಕೆ. ನೋಡಲ್ಲಿ ಹಿಂಗೆ ನೆಟ್ಟಿಗಿರುತ್ತೆ ಗುಡ್ಡ, ಒಂದು ಸಣ್ಣ ಕಲ್ಕಿ ಚಿಕ್ಕಂದ್ರೂ ಎಲ್ಲ ಅರ್ಧ ರೋಡಲ್ಲಿ ಹಿಂಗೆ ಬಿದ್ದಿರುತ್ತೆ. ರಾತ್ರಿ ಹೊತ್ತು ಓಡಾಡೋದು ಕಷ್ಟ. ಏನೋ ರೋಡಲ್ಲಿ ಹೋಗ್ತಾ ಇರೋದು, ಹಿಂಗೆ ಬಂದು ರೋಡಲ್ಲಿ ಕಲ್ಲು ಬಿತ್ತು, ರೋಡ್ ಬ್ಲಾಕ್ ಆಯಿತು, ಸರಿ ಬೇಜಾರಾದರೆ ವಾಪಸ್ ಹೋಗ್ತೀಯ. ಆ ಜಾರದು ನಿನ್ನ ಮೇಲೆ ಜಾರ್ಬಿಟ್ರೆ ಹಾಂ ಅದು ರಿಸ್ಕ್ ಅಲ್ವಾ? ಸೊ ಅದೇ ಮೇಯ್ನ್ ಪ್ರಾಬ್ಲಮ್ ಇರೋದು ಇಲ್ಲಿ. ಅದಕ್ಕೆ ಸ್ವಲ್ಪ ಹುಷಾರಾಗಿ ಓಡಾಡಿ, ನಂತರ ಎಲ್ಲ ಒಬ್ಬೊಬ್ಬನೇ ಬರಬೇಡ್ರಿ. ಓಹೋ ಹಿಮಾಲಯ, ನಿಮಗಲ್ಲ ಈ ಕಡೆ ಈ ಕಡೆ ಇನ್ನ ರೋಡ್ ಆಗ್ತಾನೆ ಇದೆ ಗುರು. ಬಿದ್ದಿರೋ ರೋಡ್ನ ಸರಿ ಮಾಡೋದ್ರಲ್ಲೇ ಇದಾರೆ ಇನ್ನ. ಆದರೆ ಒಂದಂತೂ ನಿಜ ಗುರು, ಟಿವಿಲೆಲ್ಲ ತೋರಿಸ್ತಾರಲ್ಲ ಈ ನ್ಯೂಸ್ ಚಾನಲ್ ಅವರು, ಅವ್ರು ತೋರಿಸಿದ್ರಲ್ಲ 100ಗೆ 100% ಅಂದು ನಿಜ ಇಲ್ಲಪ್ಪ. ಅದು ಮಾತ್ರ ಎಲ್ಲಿ ಬೇಕಾದ್ರೂ ಹೇಳ್ಬೋದು, ಅದಾಗಿದೆ ಇದಾಗಿದೆ. ಮೊನ್ನೆ ನಮ್ಮೂರಲ್ಲಿ ನಮ್ಮ ಅತ್ತೆ ಹೇಳ್ತಾ ಇದ್ದಾರೆ, ಹಾಂ ಅವರು TV ಧಾರಾವಾಹಿನೇ ಜಾಸ್ತಿ ನೋಡೋದು, ಅದರಲ್ಲಿ ಅಪರೂಪದಲ್ಲಿ ನ್ಯೂಸ್ ನೋಡ್ಬಿಟ್ಟವ್ರೆ, ಅದರಲ್ಲಿ ಹರ್ಕೊಂಡು ಹೋಗಿದೆ, ಜಮ್ಮುಗೆ ಜಮ್ಮುನೇ ಇಲ್ವಂತೆ, ಹಿಮಾಚಲ್ ಪ್ರದೇಶಕ್ಕೆ ಹಿಮಾಚಲ್ ಪ್ರದೇಶ ಇಲ್ವಂತೆ, ನೀರಲ್ಲಿ ಹೋಗ್ಬಿಟ್ಟಿದೆ ಅಂತ ಅಂತವ್ರೆ. ನಾನು ಆ ನ್ಯೂಸ್ ನೋಡಿದ್ದು ಒಂದು 15-20 ದಿನದ ಮುಂಚೆ ಅಷ್ಟೇ. ಅವಾಗಲೇ ಅಷ್ಟೊತ್ತಿಗೆ ಆಲ್ರೆಡಿ ಇಲ್ಲೆಲ್ಲ ಸರಿ ಮಾಡಿದ್ದಾರೆ. ಅಲ್ಲ ಏನು ನಡೆದೇ ಇಲ್ಲ ಅಂತೆಲ್ಲ ಹೇಳ್ತಿಲ್ಲ, ನಡೆದಿದೆ. ಇವ್ರು ಹೇಳ್ದಂಗೆ ಏನು ನಡೆದಿಲ್ಲ ಬಿಡು, ಆರಾಮಾಗೇ ಇದೆ ರೋಡೆಲ್ಲ, ಮೀನ್ಸ್ ಬರ್ಬೋದು, ಓಡಾಡೋಕ್ಕೇನು ತೊಂದರೆ ಇಲ್ಲ. ರೋಡ್ 100ಗೆ 100% ಅಂತ ಹೇಳೋಕ್ಕಾಗಲ್ಲ ಅಷ್ಟೆ. ಈ ಕಡೆ ಮೊಸರು ಸಖತ್ತಾಗಿತ್ತು, ಮೊಸರನ್ನ. ಹಾಂ, ದಾಲ್ ಕಡಿ ಪಂಜಾಮರ್ ಕಿತ್ನವ. ಹಾಂ ಪಜುಡನ್. ಈ ಪರ್ಸ್ನಾಲಿಟಿ ಏನೇ ಇರಲಿ, ನಿಯತ್ತಾಗಿ ದುಡ್ದು ನೆಮ್ಮದಿಯಾಗಿ ಬದುಕೋದೇ ಜೀವನ. ನೆಮ್ಮದಿನ ನೋಡ್ಕೊಂಡು ಹುಡುಕೊಬೇಕು, ಎಲ್ಲರೂ ಪಾಲಿನ ಸೊತ್ತಲ್ಲ ಅದು. ಓಕೆ, ಇಷ್ಟು ಹೇಳ್ದ ಮತ್ತೆ ಸ್ಟಾರ್ಟ್ ಮಾಡೋಣ ಟುವರ್ಡ್ಸ್ ಮನಾಲಿ. ಇಷ್ಟೋ ತನಕ ಗುರು 3.5 an ಅವರ್ಗೆ 45 ಕಿಲೋಮೀಟ್ರ್ ಅಷ್ಟೇ ಓಡ್ಸೋಕ್ಕಾಗಿದ್ದು. ಈಗ 10 ನಿಮಿಷಕ್ಕೆ 10 ಕಿಲೋಮೀಟರ್ ಬಂದಿದ್ದೀನಿ. ಹಿಂಗೆ ಸೈಕ್ ಸೈಕ್ ಫುಲ್ ಸೈಕ್. ಬರೀ NHA ಇದು ಅಟಲ್ ಟನಲ್ ಅಲ್ಲ, ಹೆಂಗಿದೆ ಗುರು ಒಳಗಡೆ, ಯಪ್ಪ ಇಷ್ಟೊಂದು ಲೈಟಾ.
Crazy, super super. ನಾವೆಲ್ಲ ಪುಣ್ಯ ಮಾಡಿದೀವಿ. ಎಷ್ಟು ಜನರು ಕಷ್ಟ ಪರಿಶ್ರಮ ಇರುತ್ತೋ ಇದನ್ನ ಮಾಡೋ ಅಷ್ಟರಲ್ಲಿ. ದುಡ್ಡು ಆಮೇಲೆ ದುಡ್ಡು ತಂದು ಮಾಡೋದು ಒಂದು ಕಡೆ ಆದರೆ, ಅಷ್ಟು ಜನಗಳಿಗೆ ಪರಿಶ್ರಮ ಇರುತ್ತಲ್ಲ ಇಷ್ಟು ಟನಲ್ ಕೊರೆಯೋದಕ್ಕೆ, ಆ ಮಷೀನ್ಸ್ ಯೂಸ್ ಮಾಡಿರೋದು, ಯಪ್ಪ ನೆಕ್ಸ್ಟ್ ಲೆವೆಲ್ ಮೆಚ್ಚಬೇಕಾದ್ದೆ. ಸುಮಾರು ಎಷ್ಟೋ ದೂರ ಟ್ರಾವೆಲ್ ಮಾಡಬೇಕಾಗಿದ್ದಂತಹ ಕಿಲೋಮೀಟರ್ಸ್ನ ಕಮ್ಮಿ ಮಾಡಿರತ್ತೆ ಈ ಜಾಗ. ಇದಕ್ಕೆ ಹಾಕಿರೋ ದುಡ್ಡನ್ನ ರಿಕವರ್ ಮಾಡೋದಕ್ಕೆ ಅದಿನ್ನ ಎಷ್ಟು ವರ್ಷಗಳು ಬೇಕಾಗುತ್ತೋ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. Hats off to NHAI. ನಾನು ದುರ್ಗದಲ್ಲಿ ಕಟ್ಟಿರೋ ಟೋಲು, ಅಂದರೆ ದುರ್ಗ ಬೆಂಗಳೂರು ಟು ಓಡಾಡಿರೋ ಟೋಲು ಇಲ್ಲಿನೂ ಯೂಸ್ ಆಗಿದೆ. NHAI welcomes to you to tunnel number 7. Oh shit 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 shit, speed ಜಾಸ್ತಿ ಆಯ್ತು ಯಪ್ಪ, ಇಲ್ಲಿ ಅದಕ್ಕಿಂತ ಬೆಳಕು ಜಾಸ್ತಿ ಇದೆ. <laughs> ಕ್ರೇಜಿ. ನಾವೆಲ್ಲೆಲ್ಲಿ ಟೋಲ್ ಕಟ್ಟಿದ್ದೀವೋ ಇಂಡಿಯಾದಲ್ಲಿ, ನಾವು ಕಟ್ಟಿರೋ ಒಂದೊಂದು ರೂಪಾಯಿನಲ್ಲೂ ಒಂದು ಸಣ್ಣ ಭಾಗ ಆದ್ರೂ ಈ ಟನಲ್ ಕಟ್ಟೋದಕ್ಕೆ ಯೂಸ್ ಆಗಿರುತ್ತೆ. ಟೆಂಪ್ರೇಚರ್ ನೋಡಿದ್ರೆ 6-7 ತೋರಿಸ್ತಾ ಐತೆ. ಹೆವಿ ಚಳಿ ಆಗ್ತಿದೆ ಗುರು. ಆ್ಯಕ್ಚುಲಿ ಸ್ವಲ್ಪ ಯಾಕೋ ಓವರಾಗಿ ರಿಸ್ಕ್ ತಗೊಂಡೆ ಅಂತ ಅನ್ನಿಸ್ತು. ನಾಯಿಗಳು ಬೇರೆ ಬೆನ್ನತ್ತವೆ ಯಪ್ಪ. ಸ್ವಲ್ಪ ಜಾಸ್ತಿ ತೀರಾ ಓವರಾಗಿ ರಿಸ್ಕ್ ತಗೊಂಡಂಗಾಯ್ತು ನಾನು. ಟೈಮ್ ಎಷ್ಟು ಗೊತ್ತಾ ಇವಾಗ? 10:44. ನಾನು ರೀಚ್ ಆಗೋಕೆ 11:30 ಮೇಲಾಗುತ್ತೆ. Little risky, little risky actually. ಯಾವ ಒಂದು ಗಾಡಿ ಇಲ್ಲ, ಏನಿಲ್ಲ ಇಲ್ಲಿ. ಅದೊಂದು ಅರ್ಧ ಆಫು ನಮಗೆ. ಹೆಂಗೋ ಪುಣ್ಯಕ್ಕೆ ರೂಮೋನಿಗೆ ಫೋನ್ ಮಾಡಿ ಹೇಳಿದ್ದೀನಿ, ಕಂದ ಬರ್ತಾ ಇದ್ದೀನಿ ತಡಿಯಪ್ಪ ಅಂತ. ಅಪ್ಪ ಆಂಜನೇಯ ಕಾಪಾಡಪ್ಪ. ಯಪ್ಪ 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 ಗುರು, ಜಸ್ಟು ಮಿಸ್ ಆಗು ಎಡಗಾಲಿಟ್ಟೆ ಅನ್ಕ ಸೀದಾ ಕೆಳಗೆ. ಅಲ್ಲ ನಾರ್ಮಲಾಗಿ ಹರಿತೈತಲ್ಲ, ಇಲ್ಲಿ ಗಂಟ ಹರಿತೈತು ಅಂದರೆ ಏನಾಗಿರ್ಬೇಡ ಇಲ್ಲಿನ ಜನಗಳ ಪರಿಸ್ಥಿತಿಯ. ಬಟ್ ಇಲ್ಲಿ ಗಂಟ ರೋಡ್ನ ಕಿತ್ಕೊಂಡು ಹೋಗಿದೆ, ರೈಟ್ ಸೈಡಲ್ಲೆಲ್ಲ ಇಂತಿಂತ ಬಂಡೆ ಉರುಳಿದೆ ಅಂತಂದರೆ ಲೆಕ್ಕ ಹಾಕ್ರಿ. ಪ್ರಕೃತಿ ಒಂದ್ಸಲ ತಲೆ ಕೆಡ್ತು ಅಂದರೆ ನಾವೆಲ್ಲ ಏನು ಲೆಕ್ಕನೇ ಅಲ್ಲ, ನಾವೇನೋ ಲೆಕ್ಕನೇ ಅಲ್ಲ ಅಂತ. ಇದು ಸ್ವಲ್ಪ ಹೊಡೆಸ್ಕೊಂಡಂಗಿದೆ. ರಿಯಲಾಗಿ ಹೊಡೆಸ್ಕೊಂಡಿದೆ ಗುರು ಇದು. ಆ ಬ್ರಿಡ್ಜೆ ಬಿದ್ದುಬಿಟ್ಟೈತೆ ಕೆಳಕ್ಕೆ. ಆ ಅರ್ಧ ಬ್ರಿಡ್ಜ್ನ ಹಿಡ್ಕೊಂಡು ಆಟ ಆಡ್ತಾವ್ರಲ್ಲ. ಏ ಅಪ್ಪ ಮೆಚ್ಚಬೇಕು ಬಿಡಪ್ಪ ಇಲ್ಲಿ. ಯಪ್ಪ ಆಂಜನೇಯ, 11:30ಗೆ ತಣ್ಣಗೆ ಬೆಂಗಳೂರಲ್ಲಿ ಮಲ್ಕೊಬೋದಿತ್ತು. ಆದರೂ ಇದನ್ನೆಲ್ಲ ನನ್ನ ಜೀವನದಲ್ಲಿ ನಾನು ಮಾಡಿದ್ದೀನಿ ಅನ್ನೋ ಒಂದು ಹೋಪ್ಸ್ ಇರುತ್ತಾ? ಒಂದು ಹೋಪ್ಸ್ ಅನ್ನೋದಕ್ಕಿಂತ ನಾನು ಕೊನೆ ಕ್ಷಣದಲ್ಲಿ ಇದನ್ನೇ ತಾನೇ ನೆನ್ಸ್ಕೊಂಡು ಮಲ್ಗೋದು. ಯಪ್ಪ ಯಪ್ಪ, ಬ್ರಿಡ್ಜ್ ಬಿದ್ದೈತೆ ಗುರು. ಸೌಂಡ್ ಕೇಳಿಸ್ತೈತಾ ನಿಮಗೆ? ಆಲ್ಟೋ ಈ ಊರಿಗೆ ಹೇಳಿ ಮಾಡಿಸಿದಾಗ ಬಿಡಪ್ಪ.
ಅದು ಗುರು ಇದೇ ಇರ್ಬೋದೇನೋ. ಜೈ ಆಂಜನೇಯ. ಹೋದ್ರೆ ವಾಪಸ್ ಬರೋಕ್ಕೆ ಜಾಗ ಇಲ್ಲ. मैं बाइक में हूँ, आपको दिख रहा हूँ क्या मैं? बाइक यहीं पे पार्क करना है क्या? ಕತ್ಲು ಕಾರ್ಯಾಚರಣೆ ಐತಲ್ಲ, ಅಲ್ಲಿ ಬೈಕ್ ನಿಲ್ಲಿಸ್ಬೇಕಲ್ಲ, ಅಲ್ಲಿ ಹೋಮ್ ಸ್ಟೇ. ಕತ್ಲು. ಟೈಮ್ ನೋಡಿದ್ರೆ ರಾತ್ರಿ 11:43. ಮೇಜರಾಗಿ ಎಲ್ಲರೂ ಕೇಳೋದೇನಂತಂದರೆ, ನಾನು ಟ್ರಾವೆಲ್ ಮಾಡ್ಬೇಕಾದ್ರೆ ಏನೇನೆಲ್ಲ ಕ್ಯಾರಿ ಮಾಡ್ತೀನಿ, ಇಷ್ಟು ದೂರ ಬಂದಾಗ ಮೇಜರ್ ರಿಕ್ವೈರ್ಮೆಂಟ್ಸ್ ಏನಿರುತ್ತೆ ಅಂತೆಲ್ಲ ಕೇಳ್ತಾರೆ. ಸೊ ನಾನು ಜಾಸ್ತಿ ಏನು ಕ್ಯಾರಿ ಜಾಸ್ತಿ ಅನಿಸುತ್ತೆ, ನನ್ನ ಬಟ್ಟೆ ಜಾಸ್ತಿ ತೂಕ ಇರುತ್ತೆ. ಇದು ನನ್ನ ರೈಡಿಂಗ್ ಜಾಕೆಟು, ಇದು ನಂದು ಇಲ್ಲಿ ಮನಾಲಿಗಂತಲೇ ತಂದಿರೋದು. ಇದು ಸ್ವಲ್ಪ ಕೋಲ್ಡ್ ಸಸ್ಟೈನ್ ಮಾಡುತ್ತೆ. ಇನ್ನೇನು ನನ್ನ ಎರಡು ಗೋಪ್ರೋನ ಬ್ಯಾಗ್ಗಳು, ಅದರ ಬ್ಯಾಟ್ರೀಸು, ಅದರ ಆಕ್ಸೆಸರೀಸ್ ಇರುತ್ತೆ. ಆ್ಯಸ್ ಯೂಶುವಲ್ ಹೆಲ್ಮೆಟು. ನನ್ನ ಟಾಪ್ ಬಾಕ್ಸಲ್ಲಿ ಡ್ರೋನ್ ಇದೆ, ರೈನ್ ಲೈನರ್ಸ್ ಇದೆ, ಒಂದು ಎಕ್ಸ್ಟ್ರಾ ಬೂಟ್ಸ್ ತಂದಿರ್ತೀನಿ. ಇದು ಆ್ಯಕ್ಚುಲಿ ರೈಡಿಂಗ್ ಬೂಟ್ಸು, ಇದನ್ನು ಹಾಕೊಂಡು ಓಡಾಡೋದಕ್ಕಾಗಲ್ಲ. ಇದು ಬಂದು snow cum riding boots, but ಇದರಲ್ಲಿ ಸೇಫ್ಟಿ ಅಂತ ಎಲ್ಲ ಏನೂ ಇರಲ್ಲ, ಇದರಲ್ಲಿ ಸೇಫ್ಟಿ ಇರುತ್ತೆ. ಬಟ್ ಇಷ್ಟೇ. ಇದರಲ್ಲಿ ಒಂದಷ್ಟು ಬಟ್ಟೆಗಳಿರುತ್ತೆ. ಮೇಜರಾಗಿ ಒಂದು ಟವಲ್ ತಂದಿರ್ತೀನಿ, ಚಾರ್ಜಸ್ಸು, ಪವರ್ ಬ್ಯಾಂಕ್ ತಂದಿರ್ತೀನಿ, ಅಷ್ಟೇ. ತುಂಬ ಜಾಸ್ತಿ ಮೇಜರೆಲ್ಲ ಏನು ತಂದಿರಲ್ಲ. ಒಂದು ವಾಟರ್ ಬಾಟಲ್. ಈ ಸಲ ಸ್ಪೆಷಲಾಗಿ ಮನಾಲಿ ಮತ್ತು ಲೇಗೆ ತಂದಿರೋದೇನು ಅಂತಂದರೆ ಈ ಗ್ಲೌಸ್ಗಳು, ಆಮೇಲೆ ಈ ಉಲ್ಲನ್ ವಿಯರು, ಆಮೇಲೆ ಇದೊಂದು ಫ್ಲಾಸ್ಕು ಬಿಸಿನೀರಲ್ಲಿ, ಅದರಲ್ಲಿ ಕೋಲ್ಡ್ ವಾಟರ್ ಇಟ್ಕೊಂಡಿದ್ದೀನಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಂದೊಂದು ಡ್ರೋನ್ ಅಪ್ಗ್ರೇಡ್ ಮಾಡಿದ್ದೀನಿ 250 ಗ್ರಾಮ್ಸ್ಗೆ. ಲೆಸ್ ದ್ಯಾನ್ 250 ಗ್ರಾಮ್ಸ್ ಇರೋದಕ್ಕೆ ಫ್ಲೈಟಲ್ಲಿ ಅಲೋ ಇರಲಿಲ್ಲ, ನನ್ನ ಪ್ರೊಫೆಷ್ನಲ್ ಡ್ರೋನ್ ಇತ್ತು. ಅಷ್ಟು ಬಿಟ್ಟರೆ ಬೇರೆ ಮೇಜರಾಗಿ ಏನಿಲ್ಲ. ಒಂದೆರಡು ಶೇಡ್ಸ್ ತಂದಿರ್ತೀನಿ, ನಾನು ಸ್ಪೆಕ್ಸ್ ತಂದಿರ್ತೀನಿ, ಅಷ್ಟೇ. ಇಷ್ಟು ಹೇಳ್ತಾ ಸಿಗೋಣ. ಈಗ ಮನಾಲಿ ಸುತ್ತಾಡೋಕೆ ಸ್ಟಾರ್ಟ್ ಮಾಡಬೇಕು.
ಶೇರ್ ಮಾಡಿ, SUBSCRIBE ಮಾಡಿ, ಹೀಗೆ ಸಪೋರ್ಟ್ ಇರಲಿ. Signing off, Deepak Nayak, Kannada vlogs.